ಸಾಮೂಹಿಕ ವಿವಾಹಗಳಿಂದ ದುಂದುವೆಚ್ಚ ಕಡಿಮೆ ಆಗೋದ್ರ ಜೊತೆಗೆ ಆರ್ಥಿಕ ಹೊಣೆ ಕಡಿಮೆಯಾಗಿದೆ, ಸುಮಧುರ ಜೀವನ ನಡೆಸಲು ಅನುಕೂಲಕರವಾಗ್ತದೆ ಅಂತ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ ಹೇಳಿದರು. ಸುಕ್ಷೇತ್ರ ಇಂಚಲದ ಶ್ರೀ ಶಿವಯೋಗೇಶ್ವರ ಜಾತ್ರಾ ಮಹೋತ್ಸವ ಶ್ರೀಗಳ 84ನೇ ಜಯಂತ್ಯೋತ್ಸವದ ಅಂಗವಾಗಿ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಬಡ ಹಾಗೂ ಮಧ್ಯಮ ವರ್ಗಗಳಿಗೆ ಸೇರಿದ ಜನತೆ ಜೀವನ ನಡೆಸೋದೇ ಕಷ್ಟ ಸಾಧ್ಯವಾಗಿ ಪರಿಣಮಿಸಿದೆ. ಇಂಥ ಸಂದರ್ಭದಲ್ಲಿ ಅನವಶ್ಯಕ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಾಮೂಹಿಕ ವಿವಾಹ ಹೆಚ್ಚು ಸಹಕಾರಿಯಾಗಿದೆ ಎಂದರು. ಶಾಸಕ ಮಹಾಂತೇಶ ಕೌಜಲಗಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ರೋಹಿಣಿ ಪಾಟೀಲ, ಬಸವರಾಜ ಜನ್ಮಟ್ಟಿ, ವಿವಿಧ ಮಠಾಧೀಶರು ಹಾಗೂ ಭಕ್ತರು ಹಾಜರಿದ್ದರು.
ಪತ್ರಿಕೆ ಫೋಟೋ ಹೊಡಿಯೋಲ್ಲ ಆರ್ಯಪ್ಪ. ಏನ್ ಇವೇನ್ ಆಟ ಬರ್ತಾರ ಮರೆ ಅವ್ರ.
ಪವಳಂ ಮಂಟಪಪಶ್ಯ ನೀಲಧಣಿರಂ ಭೂತಾಳ ನಿರುಂಡಮಾಲಾಭರಣಂ ದಿಕ್ಪಾಲಕ.